Guys, welcome back to Chandrakala vlogs. ಇವತ್ತಿನ ಕೆಲವೊಂದು ಆರೋಗ್ಯ ಸಮಸ್ಯೆಗಳಿಗೆ ಆರೋಗ್ಯ ಸಲಹೆಗಳನ್ನು ಕೊಡ್ತಾ ಹೋಗ್ತೀನಿ. ನಿಮಗೆ ಈ ಮಾಹಿತಿ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ನೋಡಿ, ತುಂಬ ಲೂಸ್ ಮೋಷನ್ ಆಗ್ತಾ ಇದೆ ಅನ್ನೋರು ಮಜ್ಜಿಗೆಯನ್ನು ಸೇವನೆ ಮಾಡಿ ಮತ್ತು ಮಜ್ಜಿಗೆ ಅನ್ನವನ್ನು ಬಳಸಿದ್ರೆ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಈ ಲೂಸ್ ಮೋಷನ್ ಅನ್ನೋದು ನಿಂತು ಹೋಗ್ಬಿಡುತ್ತೆ. ಇನ್ನು ಕೆಲವೊಬ್ಬರಿಗೆ ಈ ಹಲ್ಲಿನ ಸಡಲತೆ ಇರುತ್ತೆ, ಹಲ್ಲಿನಲ್ಲಿ ಗ್ಯಾಪ್ ಬೀಳೋದು ಮತ್ತು ಹಲ್ಲು ಹೀಗೀಗೆ ಅಲ್ಲಾಡೋ ಥರ ಆಗ್ತಾ ಇರುತ್ತೆ. ಅಂಥವರು ದಾಳಿಂಬೆ ಸಿಪ್ಪೆಯ ಜ್ಯೂಸನ್ನು ಅಂದರೆ ಕಷಾಯವನ್ನು ಮಾಡಿ ಕುಡಿಯೋದ್ರಿಂದ ಅದು ಪರಿಹಾರ ಆಗುತ್ತೆ. ಈ ದಾಳಿಂಬೆ ಸಿಪ್ಪೆಯ ಕಷಾಯವನ್ನು ಹೇಗೆ ಮಾಡೋದು ಅನ್ನೋದು ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ತಿಳಿಸ್ಕೊಡ್ತೀನಿ. ಇನ್ನು ಕಾಮಾಲೆ ರೋಗ ಅಂದರೆ ಜಾಂಡೀಸ್ ಜಾಂಡೀಸ್ ಕೆಲವರಿಗೆ ಬಂದಿರುತ್ತೆ. ಅಂಥವರು ಏನು ಮಾಡ್ತೀರಾ ಅಂದರೆ ಕೆ ಡೈಲಿ ಮೊಸರನ್ನು ಸೇವನೆ ಮಾಡಿದ್ರೆ ಅದು ಆಟೋಮೆಟಿಕಲಿ ಕಡಿಮೆ ಆಗುತ್ತೆ. ಮತ್ತು ಕಬ್ಬಿನ ಹಾಲನ್ನು ಕುಡಿಯೋದ್ರಿಂದನೂ ಈ ಜಾಂಡೀಸ್ ಅನ್ನೋದನ್ನು ತಡೆಗೆ ತಡೆಗಟ್ಟಬಹುದು. ಇದರಿಂದ ಬೇಗ ನಿವಾರಣೆ ಆಗುತ್ತೆ, ಬೇಗ ಶಮನ ಆಗುತ್ತೆ. ನಿಮಗೆ ತುಂಬ ಅತಿರೇಕಕ್ಕೆ ಹೋಗ್ಬಿಟ್ಟಿರತ್ತೆ ಅಂಥವರು ಇದನ್ನು ಡೈಲಿ ಎರಡು ಬಾರಿ ಸೇವಿಸೋದ್ರಿಂದನೂ ಇದು ಒಳ್ಳೆಯದಾಗತ್ತೆ, ಬೇಗ ನಿವಾರಣೆ ಆಗತ್ತೆ. ಇನ್ನು ಕೆಲವರಿಗೆ ಉಗುರು ಸುತ್ತಾಗ್ತಾ ಇರುತ್ತೆ. ಆ ಕೆಲವು ಉಗುರು ಸುತ್ತಾಗೋರು ಭಯಪಡೋ ಅವಶ್ಯಕತೆಯೇ ಇಲ್ಲ. ಆ ಉಗುರು ಸುತ್ತಾಗಿರೋರು ಒಂದು ನಿಂಬೆಹಣ್ಣನ್ನು ತಗೊಂಡು ಅದನ್ನು ಹೋಲ್ ಮಾಡಿ ಅದಕ್ಕೆ ಸ್ವಲ್ಪ ಶುದ್ಧವಾದ ಅರಿಶಿಣದ ಪುಡಿಯನ್ನು ಹಾಕಿ ಅದರಲ್ಲಿ ಕೈ ಇಡೋದ್ರಿಂದ ಯಾವ ಬೆರಳಿಗೆ ಉಗುರು ಸುತ್ತಾಗಿದೆಯೋ ಅದರಲ್ಲಿ ಆ ಬೆರಳು ಹಾಕೋದ್ರಿಂದ ಕಂಪ್ಲೀಟಾಗಿ ಉಗುರು ಸುತ್ತು ಅನ್ನೋದು ಕಡಿಮೆ ಆಗೋಗುತ್ತೆ. ಇದು ನೋಡ್ತಾ ಇದ್ದೀರಾ, ನಾನು ತೋರಿಸ್ತಾ ಇದ್ದೀನಿ, ಎರಡೇ ದಿನದಲ್ಲಿ ಆ ಉಗುರು ಸುತ್ತು ಅನ್ನೋದು ಹೊರಟೋಗುತ್ತೆ. ಇನ್ನು ತಾಯಿಯರಿಗೆ ಎದೆ ಹಾಲಿನ ಕೊರತೆ ಇರುತ್ತೆ ಕೆಲವರಿಗೆ, ಅಂಥವರು ಜಾಸ್ತಿ ಎಳ್ಳನ್ನು ಉಪಯೋಗಿಸಿ, ಅದು ಕಪ್ಪೆಳ್ಳಾಗಿರ್ಬೋದು ಅಥವಾ ಬಿಳಿ ಎಳ್ಳಾಗಿರ್ಬೋದು. ಕಪ್ಪೆಳ್ಳು ತಿನ್ನೋದಕ್ಕೆ ಸ್ವಲ್ಪ ಕಷ್ಟ ಆದರೆ ಬಿಳಿ ಎಳ್ಳನ್ನು ಉಪಯೋಗಿಸ್ ಉಪಯೋಗಿಸಿ ಎರಡನ್ನೂ ಒಂದೇ ಇದನ್ನು ಕೊಡುತ್ತೆ. ಸೊ ಇದರಿಂದನೂ ನಿಮ್ಮ ಎದೆ ಹಾಲಿನ ಕೊರತೆಯನ್ನು ನಿವಾರಣೆ ಮಾಡ್ಕೋಬೋದು ತಾಯಿಯಂದಿರು. ಇನ್ನು ನೆಕ್ಸ್ಟು ಸಂಧಿವಾತ ಅಂದರೆ ತುಂಬ ಎಲುಬುಗಳು ನೋವು ಬರುತ್ತೆ. ಇಂಥವರೆಲ್ಲ ಏನು ಮಾಡ್ಕೋಬೋದು ಅಂದರೆ ಡೈಲಿ ಮೆಂತ್ಯ ಮತ್ತು ಬೆಳ್ಳುಳ್ಳಿಯ ಸೇವನೆಯನ್ನು ಜಾಸ್ತಿ ಮಾಡ್ತಾ ಬನ್ನಿ. ಈ ನಿಮಗೆ ಎಲುಬು ನೋವೇ ಇರೋದಿಲ್ಲ, ಅಷ್ಟು ಬೇಗ ಪರಿಹಾರ ಕೊಡುತ್ತೆ ಈ ಮೆಂತ್ಯ ಮತ್ತು ಬೆಳ್ಳುಳ್ಳಿಯಲ್ಲಿ ಅಷ್ಟು ಆಯುರ್ವೇದಿಕ ಗುಣ ಇರೋದ್ರಿಂದ ಇದನ್ನು ತುಂಬ ಬಳಸ್ಕೊಳ್ತಾರೆ ಆಯುರ್ವೇದದಲ್ಲಿ. ಆಯುರ್ವೇದ ಔಷಧಿಗಳಲ್ಲಿ ಈ ಬೆಳ್ಳುಳ್ಳಿ ಮತ್ತು ಮೆಂತ್ಯವನ್ನು ತುಂಬ ಬಳಕೆಯನ್ನು ಮಾಡ್ತಾರೆ. ಇನ್ನು ಕೆಲವರಿಗೆ ತುಟಿ ತುಂಬ ಸೀಳೋಗಿರುತ್ತೆ, ತುಂಬ ಒಡೆದಿರುತ್ತೆ ತುಟಿ. ಈ ಚಳಿಗಾಲ ಬಂತು ಅಂದರೆ ಮಾತ್ರ ತುಂಬ ಜನಕ್ಕೆ ನಾನು ನೋಡಿದ್ದೀನಿ, ತುಟಿಯೆಲ್ಲ ಸೀಳ್ತಾ ಇರುತ್ತೆ. ಅಂಥವರು ಹಾಲಿನ ಕೆನೆ, ನೀವೇನು ಡೈಲಿ ಹಾಲನ್ನು ಕಾಯಿಸ್ತೀರಾ, ಅದರಲ್ಲಿ ಬಂದಿರೋವಂಥ ಕೆನೆಯನ್ನು ಕೆಲವರು ಶೇಖರಣೆ ಮಾಡಿರ್ತಾರೆ. ಅನ್ ಅದಾದರೂ ಪರವಾಗಿಲ್ಲ, ಶೇಖರಣೆ ಆಗಿರೋದಾದರೂ ಪರವಾಗಿಲ್ಲ, ಅಥವಾ ಹಾಲಿನ ಮೇಲಿರೋ ಕೆನೆ ಆದರೂ ಪರವಾಗಿಲ್ಲ, ಅದನ್ನು ತಗೊಂಡು ಡೈಲಿ ಆ ತುಟಿಗೆ ಹಚ್ಚೋದ್ರಿಂದ ಅದು ನಿವಾರಣೆ ಆಗುತ್ತೆ. ಇನ್ನು ಕೆಲವರಿಗೆ ಪಿತ್ತ, ತುಂಬ ಪಿತ್ತ ಆಗೋಗಿರುತ್ತೆ. ಅದು ಇಂಥ ಕೋಲ್ಡ್ ಸೀಸನಲ್ಲೇ ಅದು ಪಿತ್ತ ಜಾಸ್ತಿ ಆಗುತ್ತೆ, ಮತ್ತು ತುಂಬ ಬಿಸಿಲಿನಲ್ಲೂ ಪಿತ್ತ ಜಾಸ್ತಿ ಆಗುತ್ತೆ. ಅಂಥವರು ಆದಷ್ಟು ಟೀಗನ್ನು ಕಂಪ್ಲೀಟಾಗಿ ಬಿಟ್ಬಿಡಿ, ಇದು ನಿವಾರಣೆ ಆಗುತ್ತೆ. ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ನಾನು ಇದೇ ಥರ ಮಾಹಿತಿಗಳನ್ನು ಕೊಡೋ ಪ್ರಯತ್ನ ಮಾಡ್ತೀನಿ. ನಿಮಗೇನಾದರೂ ಇದೇ ಥರ ಮಾಹಿತಿಗಳು ಇನ್ನೂ ಬೇಕು ಅಂತ ಹೇಳಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching.